Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಮ್ಮ ಚಾನಲ್ ಹೆಸರು ಚೇಂಜ್ ಆಗಿದೆ. mahakali kairuchi ಅನ್ನೋ ಚಾನಲು ಶ್ರೇಯಾ ಅಡುಗೆ ಮನೆ ಚಾನಲ್ ಅಂತೇಳಿ ಚೇಂಜ್ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ದಾರೆ, ಶ್ರೇಯಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಒಂದು ಕೇಕ್ ಮಾಡಿ ತೋರಿಸ್ತಿದ್ದೀನಿ, ನ್ಯೂ ಇಯರ್ದಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುವಂಥ ಕೇಕು. ಇಲ್ಲಿ ಇದಕ್ಕೆ ಎಗ್ ಕೂಡ ಬಳಸಿಲ್ಲ ಮತ್ತು ವೆನಿಲಾ ಕೂಡ ಹಾಕಿಲ್ಲ ಫ್ರೆಂಡ್ಸ. ಚಿರೋಟಿ ರವೆಯಿಂದ ಮಾಡಿರುವಂಥ ಕೇಕು, ತುಂಬ ಈಸಿಯಾಗಿ ಹೊರಗಡೆ ಸಿಗುವಂಥ ಕೇಕನ್ನೇ ಮನೆಯಲ್ಲಿ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಿರೋಟಿ ರವೆದ ಕೇಕ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪು ಚಿರೋಟಿ ರವೆನ ತೊಗೊಂಡಿದ್ದೇನೆ. ನೋಡಿ, ಇದು ಅರ್ಧ ಕಪ್ಪು, ಟೋಟಲ್ ಆಗಿ ಒಂದೂವರೆ ಕಪ್ಪು ಚಿರೋಟಿ ರವೆನ ನಾನಿಲ್ಲಿ ತೊಗೊಂಡಿದ್ದೇನೆ. ಇದೀಗ ಚಿರೋಟಿ ರವೆನ ಮಿಕ್ಸಿ ಮಾಡ್ಕೊಂಡ್ಬರ್ತೇನೆ. ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡಬೇಕು ಒಂದು ನಿಮಿಷದವರೆಗೆ ಅಷ್ಟೇ. ನೋಡಿ, ಈ ಥರ ಇದನ್ನು ಒಂದು ನಿಮಿಷದವರೆಗೂ ಹಿಟ್ ಚಿರೋಟಿ ರವೆನ ರುಬ್ಬಿದ್ದೇನೆ. ಈಗ ಮುಂದಿನ ತೋರ್ ನೋಡಿ, ಯಾವುದೇ ಎಣ್ಣೆ ತೊಗೊಂಡ್ರು ವಾಸನೆ ಬರಬಾರ್ದು ಆ ಥರ. ಇದು ಮುಕ್ಕಾಲು ಕಪ್ಪು ಎಣ್ಣೆ ತೊಗೊಂಡಿದ್ದೇನೆ ನಾನಿಲ್ಲಿ. ಒಂದೂವರೆ ಕಪ್ಪು ರವೆ ತೊಗೊಂಡಿನಲ್ಲ, ಮುಕ್ಕಾಲು ಕಪ್ಪು ಎಣ್ಣೆ. ನೋಡಿ, ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೇನೆ, ಮೊಸರು ತೊಗೊಂಡಿದ್ದೇನೆ. ಇಲ್ಲಿ ಕೇಕಿಗೆ ನಾನು ಮೊಟ್ಟೆದು ಏನು ಬಳಸ್ತಾ ಇಲ್ಲ. ನೋಡಿ, ಇಲ್ಲಿ ಒಂದು ಕಪ್ಪಾಗಷ್ಟು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ ಇಲ್ಲಿ ನಾನು ಇದಕ್ಕೆ. ಈಗ ಇದನ್ನೀಗ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ಈಗ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ಲದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಸಕ್ಕರೆ, ಮೊಸರು ಮತ್ತು ಎಣ್ಣೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ರುಬ್ಕೊಂಡಿರುವಂಥ ರವೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಎಲ್ಲ ರವೆನ ಹಾಕೋ ನೋಡಿ, ಇಲ್ಲಿ ಅರ್ಧ ಕಪ್ಪ ಹಾಲನ್ನು ಮತ್ತೆ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಗಟ್ಟಿ ಹಾಲು, ಹಸಿ ಹಾಲು, ಕಾಯಿಸಿದಿಲ್ಲ ಏನಿಲ್ಲ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ, ಗಂಟಿಲ್ಲದ ಹಾಗೆ ಎಲ್ಲದಕ್ಕೂ ಹೊಂದೋ ರೀತಿ. ನೋಡಿ, ಇಲ್ಲಿ ಈ ಥರ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಫ್ರೆಂಡ್ಸ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಹಾಕಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿ, ಗಂಟಿಲ್ಲದ ಹಾಗೆ ಹೇಗಿದ್ರು ಮಿಕ್ಸ್ ಮಾಡಿವಲ್ಲ. ನೋಡಿ, ಈ ಥರ ಬೇಕ್ರಿಯಲ್ಲಿ ಹೇಗೆ ಫ್ರೂಟ್ಸ್ ಕೇಕ್ ಸಿಗುತ್ತೋ ಅದೇ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಮಿಕ್ಸ್ ಮಾಡಿ ಈಗ ಒಂದು ಹತ್ತು ನಿಮಿಷ ಇದು ನಾನೀಗ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬಿಟ್ಬಿಡ್ತೇನೆ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಈಗ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ಫ್ರೆಂಡ್ಸ ನಾನು ಮತ್ತೆ ಒಂದು ಕಾಲು ಕಪ್ನಷ್ಟು ಹಾಲು ಹಾಕ್ತಾಯಿದ್ದೀನಿ. ಆವಾಗಲೇ ಒಂದು ಅರ್ಧ ಕಪ್ ಹಾಕಿದೆ, ಈಗೊಂದು ಕಾಲು ಕಪ್ಪು, ಒಟ್ಟಿಗೆ ಮುಕ್ಕಾಲು ಕಪ್ಪು ಹಾಲು ಸೇರಿಸಿದ್ದೀನಿ. ಹಸಿ ಹಾಲು, ಕಾಯಿಸಿ ಆರಿಸಿದಲ್ಲ. ನೋಡಿ, ಈ ಥರ ಇದನ್ನೆಲ್ಲ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಎಲ್ಲ ಹೊಂದೋ ರೀತಿನೇ.
ನಾವು ಬೇಕ್ರಿಯಲ್ಲಿ ಯಾವ ಥರ ತರ್ತೀವಿ ನೋಡಿ, ಅದೇ ಥರ ಕೇಕ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ಚಿರೋಟಿ ರವೆ ಇಲ್ಲ ಅನ್ನೋರು ಬಾಂಬೆ ರವೆ ಕೂಡ ತೊಗೋಬೋದು, ಪರವಾಗಿಲ್ಲ, ಯಾವ ತೊಗೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಈಗ ಮಿಕ್ಸ್ ಮಾಡ್ಕೋತೇನೆ ಇದನ್ನೆಲ್ಲ ಕರೆಕ್ಟಾಗಿ. ನೋಡಿ ಇಲ್ಲಿ ವೆನಿಲಾ ಅದು ಏನೂ ಹಾಕಿಲ್ಲಲ್ಲ ಇದಕ್ಕೆ ನಾವು, ಅದಕ್ಕಾಗಿ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಅದನ್ನು ಏಲಕ್ಕಿ ಪೌಡರ್ ನಾನಿಲ್ಲಿ ವೆನಿಲಾ ಬದಲು ಏಲಕ್ಕಿ ಪೌಡರನ್ನು ಬಳಸಿದ್ದೇನೆ, ಯಾಕಂದರೆ ಎಲ್ಲರ ಮನೆಯಲ್ಲಿ ವೆನಿಲಾ ಅದು ಇರಲ್ಲಲ್ಲ, ಅದಕ್ಕಾಗಿ ಇಲ್ಲಿ ಏಲಕ್ಕಿ ಪೌಡರ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ, ಕರೆಕ್ಟಾಗಿದೆ ಹದ. ಇದೇ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಳಿ. ಈಗ ಇದಕ್ಕೆ ಟೂಟಿ ಫ್ರೂಟಿನ ಮಿಕ್ಸ್ ಮಾಡಿದ್ದು ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಾಕಿದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಮಿಕ್ಸ್ ಮಾಡಿ ರೆಡಿಯಾಗಿದೆ ಹಿಟ್ಟು. ನೋಡಿ ಇಲ್ಲಿ ಕೇಕ್ ಟಿನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ. ಸೈಡಿಗೆ ಎಣ್ಣೆ ಹಚ್ಚಿ ಬಟರ್ ಪೇಪರನ್ನು ಹಾಕಿದ್ದೀನಿ. ಇಲ್ಲ ಅಂದರೆ ನೀವು ಸೈಡಿಗೆಲ್ಲ ಎಣ್ಣೆ ಹಚ್ಚಿಬಿಟ್ಟು ಮೈದಾ ಹಿಟ್ಟನ್ನು ಉದುರಿಸ್ಕೋಬೇಕು. ಇಲ್ಲ ಅನ್ನೋರು ಬಟರ್ ಪೇಪರ್ ಇಲ್ಲ ಅನ್ನೋರು ಈಗ ರೆಡಿ ಮಾಡಿಟ್ಟಿರೋಂಥ ಹಿಟ್ಟನ್ನು ನಾನು ಇದಕ್ಕೆ ಹಾಕೋತೀನಿ ನೋಡಿ, ಎಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಈಗ ಹಿಟ್ಟನ್ನು ಎಲ್ಲ ಹಾಕಿದ್ದೇನೆ. ಇಲ್ಲಿ ಸ್ವಲ್ಪ ಟೂಟಿ ಫ್ರೂಟಿನ ಇಟ್ಕೊಂಡಿದ್ದೆ ಮೇಲ್ಗಡೆಯಿಂದ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಈ ಥರ. ನೋಡಿ ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಒಂದು ಹತ್ತು ನಿಮಿಷ ಇದನ್ನು ನಾನೀಗ ಫ್ರೀ ಹೀಟ್ ಮಾಡ್ಕೊಂಡಿದ್ದೇನೆ. ಈ ಥರ ದಪ್ಪ ತಳದ್ದು ಒಂದು ಪಾತ್ರೆ ಇದ್ದರೆ ಸಾಕು ನಮಗೆ. ನೋಡಿ, ಇಲ್ಲಾಂದರೆ ಕುಕ್ಕರ್ ಇದ್ದರೆ ಕುಕ್ಕರಲ್ಲಿ ನೀವು ಮಾಡ್ಬೋದು. ನೋಡಿ ಈಗ ಒಂದು ಹತ್ತು ನಿಮಿಷ, ಐದು ಸಾರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇಲ್ಲಿ ಗಾಳಿ ಹೋಗಲ್ದ ಹಾಗೆ ನಾವು ಮುಚ್ಚಳನ ಮುಚ್ಕೋಬೇಕಾಗತ್ತೆ ಫ್ರೆಂಡ್ಸ. ಇದನ್ನು ನಾನೀಗ ಸ್ಲೋ ಉರಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸ್ಕೋತೇನೆ. ಇದನ್ನು ಚೆನ್ನಾಗಿ ನಾನೀಗ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸ್ಕೊಂಡು ತೋರಿಸ್ತೇನೆ ನಿಮಗೆ. ಇಲ್ಲಿ ಕೇಕ್ ವಾವ್ ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ. ಈಗ ಸ್ವಲ್ಪ ನಾನು ಚಾಕು ಹಾಕಿ ನೋಡ್ತೇನೆ. ನೋಡಿ ಚಾಕುಕ್ಕೆ ಏನು ಹತ್ತಲಿಲ್ಲ ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಹತ್ತಿದ್ರೆ ಏನಾದರೂ ಸ್ವಲ್ಪ ಹಿಟ್ಟು ಹತ್ತಿದ್ರೆ ಇನ್ನೂ ರೆಡಿಯಾಗಿಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಈಗ ರೆಡಿಯಾಗಿದೆ ಇದು ನೋಡಿ, ನಾನು ಎಲ್ಲ ಕಡೆ ಹಾಕಿದ್ರು ರೆಡಿಯಾಗಿದೆ. ಈಗ ಇದನ್ನು ನಾನು ಹೊರಗಡೆ ತೆಗೆದಿಟ್ಕೊಂಡ್ಬಿಡ್ತೇನೆ. ಸ್ವಲ್ಪ ನೋಡಿ ಎತ್ತಿ ಈ ಥರ ಇದನ್ನು ಹೊರಗಡೆ ಇಟ್ಕೊಂಡ್ಬಿಡ್ತೇನೆ ಎತ್ತಿ. ನೋಡಿ ಇಲ್ಲಿ ತೆಗೆದಿಟ್ಟಿದ್ದೇನೆ, ಸುಡ್ತಿದೆ. ಇದನ್ನ ಮಿನಿಮಮ್ ಒಂದು ಗಂಟೆ ಅಥವಾ ಒಂದು ಕಾಲು ಗಂಟೆ, ಒಂದೂವರೆ ಗಂಟೆ ಆದರೂ ಬಿಡಬೇಕು ತಣ್ಣಗಾಗಲಿಕ್ಕೆ. ಇದ್ರ ಮೇಲೆ ಏನು ಮುಚ್ಚಳ ಮುಚ್ಚಬಿಡಿ, ಹಾಗೆ ಇದನ್ನು ನಾನು ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಒಂದು ಮುಕ್ಕಾಲು ಗಂಟೆ ಆದಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಒಂದೊಂದೂವರೆ ಗಂಟೆ ಬಿಟ್ಟಿದೆ ಫ್ರೆಂಡ್ಸ್. ಕೇಕ್ ಅಂತೂ ಸೂಪರಾಗಿ ಬಂದಿದೆ ನೋಡಿ. ಇಲ್ಲಿ ಇದನ್ನು ಈ ಪ್ಲೇಟಲ್ಲಿ ನಾನು ಹಾಕೋತೇನೆ.
ನೋಡಿ, ಕೈಯಲ್ಲೇ ಬರುತ್ತೆ. ನಾವು ಬಟರ್ ಪೇಪರ್ ಹಾಕಿರೋದ್ರಿಂದ ತುಂಬ ಈಸಿಯಾಗಿ ಬರುತ್ತೆ ಇದು. ಬಟರ್ ಪೇಪರ್ ಇಲ್ಲ ಅನ್ನೋರು ನೀವು ಇದನ್ನು ಹಾಕೋಬೋದು, ಮೈದಾ ಹಿಟ್ಟು ಎಣ್ಣೆ ಹಚ್ಚಿ ಉದುರಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೆರಟಿಲ್ಲ ಏನಿಲ್ಲ. ನೋಡಿ ಎಷ್ಟು ಮಸ್ತಾಗಿದೆ ಅಲ್ಲ. ಕೇಕ್ ರೆಡಿಯಾಗಿದೆ ಫ್ರೆಂಡ್ಸ, ಸೂಪರಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ಕೇಕನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ, ಕೇಕನ್ನು ನಾನಿಲ್ಲಿ ಕಟ್ ಮಾಡಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಇದು ಕೇಕು. ಸೂಪರಾಗಿರುವಂಥ ಕೇಕನ್ನು ಇಲ್ಲಿ ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಚಿರೋಟಿ ರವೆ ಕೇಕ್ ನೋಡಿ ಎಷ್ಟು ಮಸ್ತಾಗಿದೆ. ನಮಗೆ ಯಾವ ಥರ ಪೀಸ್ ಬೇಕು ಆ ಥರ ನಾವು ಇಲ್ಲಿ ಮಾಡ್ಕೋಬೋದು. ನೋಡಿ, ಸ್ಪಾಂಜಿ ಆಗಿರುವಂಥ ಕೇಕ್ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ ಕೇಕು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಸೂಪರ್ ಅಂದರೆ ಸೂಪರಾಗಿ ಬಂದಿರೋಂಥ ಕೇಕ್ ನೋಡಿ, ಕಾಣಿಸ್ತಿದೆ ನಿಮಗೆ. ಹೊಸ ವರ್ಷದ ಕೇಕ್ ಇದು. ಹೊಸ ವರ್ಷಕ್ಕೆ ನ್ಯೂ ಇಯರ್ಗೆ ನೀವು ಈ ಥರ ಕೇಕನ್ನು ರೆಡಿ ಮಾಡ್ಕೊಳ್ಳಿ.